Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.
ಈಗಾಗಲೇ ಈ ಹೋದ ಹುಣ್ಣಿಮೆ ಹಿಡಿದುಕೊಂಡು ಮುಂಜಾನೆ ಯಜ್ಞ ಹೋಮ ಪೂಜೆ ನಡೀತದ. ಅದಕ್ಕೆಲ್ಲರೂ ತಮ್ಮ ತಮ್ಮ ಭಕ್ತಿಯನ್ನು ಸೇವೆಯನ್ನು ಸಲ್ಲಿಸಿ ಆ ಪೂಜೆಯಲ್ಲಿ ಪಾಲ್ಗೊಳ್ಳುವ ಸತಿಪತಿಯರು ಬಂದು ಪೂಜಾದಲ್ಲಿ ಒಂದು ಮೂರುವರೆ ತಾಸು ನಿರತರಾಗಿ ಏಕಾಂತದಿಂದ ಎಲ್ಲರೂ ಪೂಜೆ ಒಳಗೆ ಪಾಲ್ಗೊಂಡಿರ್ತಾರೆ. ಆ ಪೂಜೆದ ಫಲ ಅವರಿಗೆಲ್ಲ ಸಿಗಲಿ ಅಂತ ಹೇಳಿ ಈ ಸದಾಶಿವನ ಇಚ್ಛೆಯಂತೆ ಮುಂಜಾನೆ ಯಜ್ಞ ಹೋಮ ಪೂಜೆ, ಆನಂತರ ಈ ಹೊಟ್ಟಿ ಪ್ರಸಾದ ಅಂತರೂ ಯಾವತ್ತೂ 24 ತಾಸು ಇದ್ದೇ ಇರ್ತದೆ. ಆನಂತರ ಸಾಯಂಕಾಲ ಈ ನೆತ್ತಿ ಪ್ರಸಾದ, ಈ ತಲೆಗೂ ಪ್ರಸಾದ ಬೇಕಲ್ಲ, ಅದಕ್ಕೆ ಆ ತಲೆ ಒಂದು ಪರಿಪೂರ್ಣ ಶಾಂತತೆಯನ್ನು ಹೊಂದಿ ತಾನಾರೆಂಬುದನ್ನು ತಿಳಿಯುವ ಸಲುವಾಗಿ ಪ್ರತಿದಿನ 7ರಿಂದ 8, 9, 9:30ವರೆಗೆ ಇಲ್ಲಿ ಜ್ಞಾನದಾಸೋಹನೂ ನಡೀತದೆ. ಇನ್ನು ಅನೇಕ ಕಾರ್ಯಕ್ರಮಗಳು, ಸಾಮೂಹಿಕ ವಿವಾಹ ಇವೆಲ್ಲ ನಮ್ಮ ಮಾಜಿ ಸಚಿವರು ತಮಗೆ ತಿಳಿಸ್ಯಾರ. ಇದಕ್ಕೊಂದು ಇತಿಹಾಸ ಇದ್ದಿದ್ದಿಲ್ಲ. ಈ ಇತಿಹಾಸ ಬಬಲಾದಿ ಒಂದು ಇತಿಹಾಸ, ಈ ಗ್ರಂಥ ಒಂದು ಎಲ್ಲರಿಗೂ ತಿಳಿಯುವ ಹಾಗೆ ಇದರ ಮೂಲ ಸ್ಥಳ ಯಾವುದು? ಬಬಲಾದಿ ಮೂಲ ಅಲ್ಲ, ನಮ್ಮ ಮೂಲ, ನಮ್ಮ ವಂಶಜರ ಮೂಲ ಬಬಲಾದಿ ಮೂಲ ಪುರುಷರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರ ಒಂದು ಪೂರ್ವಾಶ್ರಮ ನಮ್ಮದಾದರೂ, ನಮ್ಮ ವಂಶಾವಳಿ ಆದರೂ ನಮ್ಮ ಪೂರ್ವಾಶ್ರಮ ಯಾವುದಪ್ಪ ಅಂತಂದ್ರೆ ಅದು ಸಾರವಾಡ. ಅದು ಸಾರವಾಡ, ಅದು ಬಿಜಾಪುರ ಜಿಲ್ಲೆಯಲ್ಲೇ ಐತಿ. ಆ ನಂತರ ತಮ್ಮ ತಪಸ್ಯರ ತಮ್ಮ ಅನುಷ್ಠಾನ ಶಕ್ತಿಯಿಂದ ಬಬಲಾದಿಯನ್ನು ಬೆಳೆಸಿರ್ತಕ್ಕಂಥ ಬಬಲಾದಿ ಗ್ರಾಮವು ಕೂಡ ವಿಜಯಪುರ ಜಿಲ್ಲೆಯಲ್ಲಿ. ಇನ್ನೊಂದು ವಿಶೇಷ ಹೇಳ್ತನು, ಈಗೇನು ಈ ಸುಕ್ಷೇತ್ರ ಕತಕನಹಳ್ಳಿ ಐತಲ್ಲ, ಸದಾಶಿವಪ್ಪನವರು ಈ ಊರಿಗೆ ಸಿಂದಗಿ ಕಡೆದಿಂದ ಬಬಲಾದಿಗಾಗ ಕುದುರೆ ಮ್ಯಾಗ ಹೋಗ್ತಿದ್ರು. ಅವ್ರ ಜೊತೆ ಒಬ್ಬ ಶಿಷ್ಯ ಇದ್ದ, ನಂದಗಾವಿ ಮುತ್ತಪ್ಪ ಅಂತ ಹೇಳಿ. ಮಧ್ಯಾಹ್ನ ಇದು ಒಂದಿಟ್ಟು ಬಿಸಿಲ, ಮಳಿನೇ ಆಗಿದ್ದಿಲ್ಲ ಇಲ್ಲಿ.
ಇಲ್ಲೇ ಈ ಊರ ಹತ್ತಿರ ಒಂದು ಬೇವಿನ ಗಿಡ ಇತ್ತು. ಆ ಸದಾಶಿವಪ್ಪನವರು ಕುದುರೆ, ಕಾಟೇವಾಡಿ ಕುದುರೆ ಎಷ್ಟು ನಡೀತಿತ್ಲ ಅಷ್ಟು ಓಡ್ತಿದ್ದವ, ಎಷ್ಟು ಚಾಲ್ ನಡೀತಿತ್ಲ ಅಷ್ಟು ಓಡ್ತಿದ್ದವ. ನೀವು ಪಾಪ ಇವ್ಗೆ ತ್ರಾಸ ಆಗ್ತೈತಿ ಅಂತ ಹೇಳಿ ಅಲ್ಲೆಲ್ಲಿಗೆ ನೆರಳು ಎಲ್ಲರ ಬಂದಲ್ಲಿ ಕುದುರೆಯನ್ನು ನಿಲ್ಲಿಸಿ ತಾವು ಕೆಳಗಿಳಿದು ಸ್ವಲ್ಪ ವಿಶ್ರಾಂತಿ ಮಾಡಿ ಅವನು ಕುಂಡ್ರಿಸಿ ಮತ್ತೆ ಸಾಕ್ತಿದ್ರು. ಅಂಥ ಸಂದರ್ಭದಲ್ಲಿ ಇಲ್ಲಿ ಬಂದಾಗ ಈ ಬೇವಿನ ಗಿಡದ ಬಡ್ಡ್ಯಾಗ ಕುದುರೆ ನಿಲ್ಲಿಸಿದ್ರು. ನಿಲ್ಲಿಸಿ ಕೂತ್ರು. ಒಂದು ಕಲ್ಲು ಕಟ್ಟಿತ್ತು, ಅಲ್ಲಿ ಕಟ್ಟಿ ಮ್ಯಾಗ ಕೂತ್ರು ಅವ್ರು ಸದಾಶಿವಪ್ಪನವರು, ಮುತ್ತಪ್ಪ ನೀನು ಕುಂಡ್ರು ಅಂದ್ರು. ಯಾರೋ ಒಂದಿಬ್ಬರು ಹುಡುಗರು ಬಂದರು. ಏ ಮುತ್ಯಾರಿ ಅವ್ರವ್ರು ಎತ್ ಕೇಳಿದ್ರು ಅವ್ರು. ಮುತ್ತಪ್ಪ ಹೇಳ್ದ, ಬಬಲಾದಿ ಸದಾಶಿವಪ್ಪ ಮುತ್ಯಾರಪ್ಪ ತಮ್ಗೋಡ್ರಿ ಅಂತ ಹೇಳಿದ್ರ. ಹೇಳಂದ್ರು. ಆಗ ಸದಾಶಿವಪ್ಪನವ್ರು ಅಂತಂದ್ರು, ಊರಾಗ ಹೋಗಿ ಹುಡುಗರು ಹೇಳಿದವು. ಆಗ ಈ ಕತ್ನಳ್ಳಿ ಗ್ರಾಮದ ಪೂರ್ವಜರು ಅಂದ್ರೆ ಆ ಸಮಕಾಲೀನವರು ಹಿರಿಯರು ಬಂದು ಇಲ್ಲಿ ನಮಸ್ಕಾರ ಮಾಡಿ, ಯಪ್ಪ ಬರ್ರಿ ಊರಾಗ ನಮ್ಮ ಮನೆ ಒಳಗೆ ಕೂತು ಸ್ವಲ್ಪ ಪ್ರಸಾದ ನೀರ, ಏ ನಮಗೇನು ಬೇಡಪ್ಪ, ಏನು ನೀರಷ್ಟು ಇಲ್ಲೇ ತಂದು ಕೊಡ್ರಿ ಅಂದ್ರು. ಒಂದು ತೆಂಬಿಗೆ ವಾಟೆ ತಗೊಂಡು ನೀರು ತಂದು ಇಲ್ಲಿ ಕೊಟ್ರು. ಆ ನೀರನ್ನು ಕುಡಿದ್ರು. ಯಪ್ಪ ಮತ್ತು ನಮ್ಮ ಊರಿಗೆ ಮಳಿನ ಆಗಿಲ್ಲ, ಮತ್ತಿನ್ನು ದನ ಕರ ನಾವು ಹೆಂಗೆ ಬದುಕಬೇಕು ಅಂತೇಳಿ ಪ್ರಶ್ನೆ ಇಟ್ಟರು. ಅಂದ್ರೆ ರೈತರಿಗೆ ಭಾಷೆ ಕೊಟ್ಟಂಥ ಉತ್ತರೆ ಮಳಿ ಹಸ್ತ ಮಳಿನೂ ಹೋಗಿದ್ದು, ಮುಂದೆ ಚಿತ್ತ ಮಳಿ ಬಂದಿತ್ತು. ಅಪ್ಪರ ಮತ್ತು ನಮ್ಗೆ ರೈತರ ಭಾಷೆ ಕೊಟ್ಟು ಮಳಿನೂ ಹೋದ್ವು, ಇನ್ನು ಹೆಂಗೆ ಬದುಕುದು ಅಂದ್ರು. ಆಗ ನಾ ಏನು ಮಳಿರಾಜನೋ ಅಂತ ಕೇಳಿದಾರ ಅವ್ರು. ಆಗ ಸದಾಶಿವಪ್ಪನವ್ರು ಅಂದರು, ನಾ ಮಳಿರಾಜ ಯಪ್ಪ, ನೀವು ಮಳಿರಾಜನು ಹೋದು ಮೇಘರಾಜನು ಹೋದು, ಎಲ್ಲ ರಾಜರ ರಾಜ ಮಹಾರಾಜ ನೀವು ಅದಿರಿ ಅಂತ ಸಾಷ್ಟಾಂಗ ಹಾಕಿದ್ರು. ಆಗ ಸದಾಶಿವಪ್ಪನವ್ರು ಅಂದರು, ಆತ್ಪ ನಿಮ್ಮದು ಬಿತ್ತಾನ ಕೂರ್ಗಿ ಬೀಜ ಎಲ್ಲ ಸಜ್ಜು ಮಾಡ್ಕೊರಿ, ಆತ ಆ ಶಿವಯೋಗಿ ಸಿದ್ದರಾಮೇಶ್ವರ ನಿಮಗೆ ಕೃಪಾ ಮಾಡ್ತಾನಂತ ಹೇಳಿದರು. ಏ ಮಕ್ಕಳ್ರೆ ಅಂದ್ರು ಅವ್ರು, ನಾನು ನೀರು ಕುಡ್ದ ನೀವು ನೀರು ನನಗೆ ಕೊಟ್ಟಿರಿ, ನಿಮ್ಮ ಊರಿಗೆ ಏನು ನೀರನ್ನು ಹರಿಸಿ ಹೋಗ್ತಾನಂತ ಹೇಳಿ ಹೋಗ್ಬಿಟ್ರು ಅವ್ರು.
ಅದ ಮುಂದೆ ತಿತ್ತಿ ಮಳಿ ಆಗಬೇಕಾದ್ರ ಇಡೀ ಹಳ್ಳ ಕೊಳ್ಳ ಸುತ್ತಮುತ್ತ ಭಾಳ ದೂರ ಆಗಲಿಲ್ಲ ಅದ. ಈ ಕತ್ನಳ್ಳಿ ಕೇಂದ್ರ ಬಿಂದುವನ್ನು ಮಾಡ್ಕೊಂಡು ಸುತ್ತಮುತ್ತ ಹಳ್ಳಿಯಾಗ ಎಲ್ಲ ಕಡೆ ಮಳೆ ಆಗಿಬಿಡ್ತು. ಆ ಮಳೆಯಾಗಿ ಅವ್ರಿಗೆ ಭಾಳ ಸಂತೋಷ ಆಯ್ತು. ಅದನ್ನು ಇಲ್ಲಿ ಒಂದು ಕ್ಷೇತ್ರ ಇಲ್ಲಿ ಮಾಡಿದರು ಇಲ್ಲಿ ಪೂರ್ವಜ ಹಿರಿಯರು. ಈ ಕತಕನಹಳ್ಳಿ ಹೆಂಗೈತಪ್ಪ ಅಂತಂದ್ರೆ ಅವರ ಅಂತ್ಯಕ್ರಿಯೆ ಸದಾಶಿವಪ್ಪನವರು ಸಮಾಧಿ ಆದದ್ದು ಬಬಲಾದಿ ಒಳಗೆ. ಆದ್ರೆ ಅವ್ರ ಇಚ್ಛೆ ಅಥವಾ ಅವರ ಪ್ರೇಮ ಈ ಕತಕನಹಳ್ಳಿಯಲ್ಲಿ ಐತೆ ಅಂತ ಹೇಳಕ್ ಭಾಳ ಸಂತೋಷ ಆಗ್ತದೆ. ಈಗೇನಲ್ಲಿ ನೀವು ಬಬಲಾದಿಯಲ್ಲಿ 10 ಗದ್ದಿಗದಾವ, ಭಾಳ ಪುನೀತರವರು. ನಮ್ಮ ಮೂಲ ಶಕ್ತಿ ಆದಿಮಾತೆ ಚಂದ್ರಗಿರಿ ಮಾತೆ. ನೀವೇನು ಬಬಲಾದಿ ಮಠಕ್ಕೆ ಹೋಗ್ತೀರಿ, ಪೂರ್ವದ ದಕ್ಷಿಣಕ್ಕೊಂದು ಬಾಗಿಲೈತಿ, ಆನಂತರ ಪೂರ್ವದ ಉತ್ತರಕ್ಕೊಂದು ಬಾಗಿಲೈತಿ. ಪೂರ್ವದ ದಕ್ಷಿಣಕ್ಕೆ ಏನು ಬಾಗಿಲೈತಿ, ಆ ಬಾಗಿಲು ಎದುರಿಗೆ ಒಂದು ಏನು ದೇವಿ ಮೂರ್ತಿ ಐತಿ, ಅದು ಚಂದ್ರಗಿರಿ ಮಾತೆ ಅದು. ಆ ನಂತರ ಸಿದ್ದರಾಮೇಶ್ವರು, ಓಂಕಾರೇಶ್ವರು, ಶಂಕರಯ್ಯನವರು, ಗಂಗನವರು ಭಾಳ ಗದ್ದಿಗೆ ಅದಾವ. ಆ ನಂತರ ಪೂರ್ವದ ಉತ್ತರಕ್ಕೆ ಏನು ಬರ್ತೀರಿ, ಈ ಬಾಗಿಲು ಏನೈತಲ್ಲ ಎದುರಿಗೆ, ಅದು ಸದಾಶಿವಪ್ಪನವ್ರದ್ದು. ಈಗೇನು ಫೋಟೋದಾಗ ನೀವೆಲ್ಲ ನೋಡ್ತಿರಲ್ಲ ಅವ್ರದ್ದು. ಇದಕ್ಕೆ ಮೊದಲು ಇದು ನಮ್ದು 600-700 ವರ್ಷದ ಇತಿಹಾಸ. ಆ ಸದಾಶಿವಪ್ಪನವ್ರ ಗದ್ದಿಗೆ ಮಗ್ಲನ ಕೊನೆಯ ಅವತಾರ ಯಾರ್ದಪ್ಪ ಅಂತಂದ್ರೆ ನಮ್ಮ ದೊಡ್ಡಪ್ಪನವ್ರು, ಅಂದ್ರೆ ನಮ್ಮ ತಂದೆಕ್ಕಿಂತಲೂ ದೊಡ್ಡವರು. ಅವ್ರ ಹೆಸರು ಶಿವಲಿಂಗಯ್ಯನವರು. ಅವ್ರದ್ದು ಕೊನೆ ಗದ್ದಿಗೆ ಅವ್ರದ್ದು. ಹಿಂಗಲ್ಲಿ 10 ಗದ್ದಿಗೆಯಲ್ಲಿ ಒಂದು ಮಹಾನ್ ಶಕ್ತಿ ಐತಿ. ಆ ಶಕ್ತಿಗೆ ಯಾರು ಭಕ್ತಿದಿಂದ ನಡ್ಕೋತಾರ ಅವರೆಲ್ಲರೂ ಪವಿತ್ರ ಆಗ್ತಾರೆ. ಸದಾಶಿವಪ್ಪನವ್ರು ಒಂದು ಹೋಗಾಗ ಒಂದು ಮಾತು ಹೇಳಿದ್ರು, ಚಿಕ್ಕಯ್ಯನವ್ರು ಒಂದು ಮಾತು ಹೇಳ್ತಾರ. ಏನು ಹೇಳ್ತಾರಪ್ಪ ಅಂತಂದ್ರೆ, ಕರ್ಮಕ್ಕೆ ಕಾಲ ಒದಗಿತು ಕಡಿ ಆಟದ ಮಾತು. ಕರ್ಮಕ್ಕೆ ಕಾಲ ಒದಗಿತು ಕಡೆ ಮೊದಲಿಂದಿಗೆ. ಈ ಮರ್ತ್ಯ ಲೋಕಕ್ಕೆ ಮನುಷ್ಯರಾಗಿ ನೀವು ಬಂದಿರನ್ನ ಮನುಷ್ಯತ್ವ ತಿಳಿಯದ ಅಮಾನುಷ್ಯರಾಗಿ ಬಂದ ಹಾದಿಗೆ ಹೋದಿರಿ ಹೇಳನ್ನ.
ತಾನಾರೆಂಬುವ ಸತ್ವವನ್ನು ತಿಳಿದು ತತ್ವ ಅರಿತು ನಿತ್ಯ ಭಕ್ತಿ ಮಾಡುವವರಿಗೆ ನಿಜ ಮೋಕ್ಷ ಕಾನನ್ನ ಸಾರವಾಡ ದೀಶರ ಚಿಕ್ಕನ ನುಡಿ ಅಕ್ಕರೆಯಿಂದ ಕೇಳಿರನ ಅಂತೇಳಿ ಚಿಕ್ಕಯ್ಯನವ್ರ ಒಂದು ಮಾತು. ಇಂಥ ವಿಶೇಷವಾಗಿರ್ತಕ್ಕಂಥದ್ದು ಸ್ಥಾನ ಈ ಕತಕನಹಳ್ಳಿ ಇದು ಮಹಾಕ್ಷೇತ್ರ. ಇಲ್ಲಿ ಯಾರ ಭಕ್ತಿ ಒಂದು ನಿಜ ನಿಷ್ಠೆಯಿಂದ ಇಲ್ಲಿ ಯಾರು ಸೇವಾ ಮಾಡ್ತಾರೆ, ಈ ಕತ್ನಳ್ಳಿ ಇಲ್ಲಿ ಸುತ್ತಮುತ್ತ ಹಳ್ಳಿ ಇಡೀ ವಿಜಯಪುರ ನಗರ ಹಿಡ್ಕೊಂಡು ಹೇಳ್ತಾನೆ ನಾ. ವಿಜಯಪುರ ಜಿಲ್ಲೆ ಮತ್ತು ಹೊರಗಿನ ಜಿಲ್ಲೆಯವರು ಇಲ್ಲಿ ಬಂದ ಭಾಳ ಭಕ್ತಿಯಿಂದ ಸೇವಾ ಮಾಡ್ತಾರೆ. ಯಾರು ನೀಡೋರು ನೀಡ್ತಾರೆ. ಇದೀಗ ನಮ್ಮ ಅಪ್ಪು ಪಟ್ಟಣ ಶೆಟ್ಟಿ ಸಾಹೇಬ್ರು ಹೇಳಿದರು, ಇದು ಭಕ್ತರ ಜಾತ್ರೆ, ಭಕ್ತರಿಗಾಗಿ ಭಕ್ತರಿಗೋಸ್ಕರವಾಗಿ. ಇದ್ರಾಗ ಏನೂ ಯಾರೂ ಇಲ್ಲಿ ಇದು ಇಲ್ಲ. ಈಗ ಇಷ್ಟೆಲ್ಲ ನಮಗೆಲ್ಲರೂ ಮುತ್ಯಾರ ಮತ್ತು ಇವರಪ್ಪ ಮಠಾಧೀಶರ ಅಂತ ಹೇಳತ್ತಾರ. ನಾನು ಒಬ್ಬ ಸೇವಕನ, ಈ ಸದಾಶಿವನ ಸ್ಥಾನದಲ್ಲಿ ನಾನು ಒಬ್ಬ ಸೇವಕ. ಇಲ್ಲಿ ಯಾರೂ ಮಾಲಕರಿಲ್ಲ, ಎಲ್ಲರೂ ಸೇವಕರ, ಎಲ್ಲರೂ ಸೇವಕರ, ಎಲ್ಲರೂ ಮಾಲಕರ. ಇಂಥ ಒಂದು ಇದು ಕ್ಷೇತ್ರ. ಅದಕ್ಕೆ ಎಲ್ಲರೂ ಈ ಜಾತ್ರೆಯಲ್ಲಿ ಬಂದು ತಮ್ಮ ತನು ಮನ ಧನ ತ್ರಿಕರಣಪೂರ್ವಕವಾಗಿ ಕಾಯ ವಾಚ ಮನಸ್ಸಪೂರ್ವಕವಾಗಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ. ಸದಾಶಿವಪ್ಪನವ್ರು ಹೋಗಾಗ ಒಂದು ಮಾತು ಹೇಳಿದ್ರು, ಯಾರ ನನ್ನನ್ನು ಸ್ಮರಿಸಿ ನನ್ನ ಮೇಲೆ ಭಕ್ತಿ ಇಟ್ಟು ಯಾರು ಸೇವಾ ಮಾಡ್ತಾರೆ ನೋಡ, ಅವರೆಲ್ಲ ಸ್ವಾಮಿಗಳು ಅಂತ ಹೇಳಿ ಹೋಗ್ಯಾರ. ಇವ್ರಿಗೆ ಸೀಮಿತ ಇಟ್ಟಿಲ್ಲ ಅವರು, ಏನು ಜಂಗಮರಿಗೆ ಅಂತೇಳಿ ಹಿಂಗಿಲ್ಲ. ಯಾರು ನನ್ನ ಮೇಲೆ ಭಕ್ತಿ ವಿಶ್ವಾಸ ಇಟ್ಟು ಸೇವಾ ಮಾಡಿ ಯಾರು ಸ್ಮರಣೆ ಮಾಡ್ತಾರೋ ಅವರೆಲ್ಲರೂ ಸೇವಾ ಮಾಡ್ತಾರೋ ಅವರೆಲ್ಲರೂ ಸ್ವಾಮಿಗಳು ಅಂತ ಹೇಳಿ ಹೋಗ್ಯಾರ. ಅದಕ್ಕಾಗಿ ಇಂಥ ಒಂದು ದೊಡ್ಡ ಕ್ಷೇತ್ರ, ಈ ಜಾತ್ರೆ ಇನ್ನು ಮುಂದೆ ಬರುವುದಿದೆ. ಆ ಜಾತ್ರೆಯಲ್ಲಿ ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರನ್ನು ಹಿಡಿದುಕೊಂಡು ಸರ್ವ ಸದ್ಭಕ್ತರು ಇಲ್ಲಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ ಇಹದಲ್ಲಿ ಸೌಖ್ಯ ಪರದಲ್ಲಿ ಮೋಕ್ಷ ಪಡೆಯುವಂಥವರಾಗಬೇಕು. ಅಂಥ ಶಕ್ತಿ, ಅಂಥ ಭಕ್ತಿ, ಅಂಥ ಯುಕ್ತಿ, ಅಂಥ ನಿಜನಿಷ್ಠೆಯನ್ನು ಆ ಸದಾಶಿವ ಶಿವಯೋಗಿ ಸಿದ್ದರಾಮೇಶ ಶ್ರೀ ಗುರು ಚಕ್ರವರ್ತಿ ಬಿರುದು ಯಾರಾದರೂ ಐತಪ್ಪ ಅಂತಂದ್ರೆ ಈ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರಿಗೆ ಅಷ್ಟೇ ಐತಿ, ಮತ್ತಾರಿಗಿಲ್ಲ. ಅಂಥ ಪುಣ್ಯ ಪುರುಷರ ತಾವು ಆಶೀರ್ವಾದ ಪಡೆದುಕೊಂಡು ಉದ್ಧಾರ ಆಗ್ಬೇಕಂತ ಹೇಳಿ ಈ ನಾಲ್ಕು ಮಾತುಗಳಿಗೆ ವಿರಾಮ.
ಆದಿಮೂರ್ತಿ ಹೊರತು ಅನ್ಯ ದೇವರುಗಳುಂಟೆ.
ಅನ್ಯ ದೇವರುಗಳುಂಟೆ.
ಓಂಕಾರ ಶಬ್ದಕ್ಕೆ ಝೇಂಕಾರನಾಗಿದ್ದ.
ಹೌದು.
ಅದಕ್ಕೆ ಅರ್ಥ ಆಗುತ್ತಾ?
ಹಾಂ ಹಾಂ ಹಾಂ. ಆದಿ ಇದು ಬಬಲಾದಿ ಈಗ ಹೆಸರು ಬಂದದ. ಇದು ಮೊದಲಿಗೆ ಏನಿತ್ತು ಅಂತಂದ್ರೆ ಬಯಲಾದಿ. ಬಯಲಾದಿ ಹೋಗಿ ಬಬಲಾದಿ ಆಗೈತಿ. ಹಂಗಿದು ಮೊದಲು ವಿಜಯಪುರ, ಅದು ಮಧ್ಯದಲ್ಲಿ ಬಂದು ಬಿಜಾಪುರ ಆಗಿತ್ತು. ಅದ್ರ ನಿಜವಾದದ್ದು ಮೊದಲು ಇದ್ದದ್ದು ವಿಜಯಪುರ, ಈಗ ಮತ್ತೆ ಹೊಸ ನಾಮಕರಣ ಮಾಡಿದ್ದನು ವಿಜಯಪುರ. ಹಂಗಿದು ಬಯಲಕ್ಕೆ ಆದಿ. ಇದೇನೈತಲ್ಲ ಬಯಲ, ನಮ್ಮ ಪಂಚತತ್ವದ ಮಠಗಳದಾವ ಐದು ಇಲ್ಲಿ. ಈ ಜಾತ್ರೆ ಒಳಗೆ ಕಾರ್ಯಕ್ರಮಕ್ಕೆ ಇಬ್ಬರು ಸ್ವಾಮೀಜಿಗಳು ಬರ್ತಾರೆ. ಈ ಆಲಮಟ್ಟಿ ಹತ್ರ ನೀವು ಚಂದ್ರಗಿರಿ ಮಠ ಹೆಸರು ಕೇಳಿರ್ಬೇಕು. ಆ ಚಂದ್ರಗಿರಿ ಮಠದವರು ಅವರು ಭೂಮಿ ಪೂಜೆ ಮಾಡ್ತಾರೆ, ಮಣ್ಣನ್ನು ಪೂಜೆ ಮಾಡ್ತಾರೆ. ಅವರು ಮಣ್ಣನ್ನು ಪೂಜೆ ಮಾಡ್ತಾರೆ. ಆ ಪೂಜೆಯನ್ನು ಆ ನಂತರ ಗದ್ದನಕೇರಿ ಮಳೆರಾಜೇಂದ್ರ ಸ್ವಾಮಿಗಳು ಅಂತ ಹೇಳಿ ಅಲ್ಲಿ ಒಂದು ಮಠನೂ ಐತಿ, ಮುರುನಾಳದವ್ರು ಅವರು ಬರ್ತಾರೆ ಈ ಜಾತ್ರೆಗೆ. ಅವರು ನೀರನ್ನು ಪೂಜೆ ಮಾಡ್ತಾರೆ. ಇಲ್ಲೇ ಮಮದಾಪುರ ಅಂತ ಹೇಳಿ ಹಿರಿಯ ಆಸಂಗಿ ಅಂತ ಹೇಳಿ, ಹಾಂ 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 ನೀವು ಕೇಳಿರ್ಬೇಕು. ಅಲ್ಲಿ ಒಂದು ಮಠ ಐತಿ. ಅವರು ಬೆಂಕಿ ಅಗ್ನಿಯನ್ನು ಪೂಜೆ ಮಾಡ್ತಾರೆ. ಆ ನಂತರ ನಾಗರಾಳ ದಿಗಂಬರೇಶ್ವರ ಮಠ ಅಂತ ಹೆಸರು ಕೇಳಿರ್ಬೇಕು ನೀವು, ಬೀಳಗಿ ತಾಲೂಕದಲ್ಲಿ ಬರ್ತತೆ. ಅವರು ವಾಯು ಪೂಜೆ ಮಾಡ್ತಾರೆ. ನಾವು ಬಬಲಾದೇವರು ಆಕಾಶ ಪೂಜೆ ಮಾಡ್ತೀವಿ. ನಿರಾಕಾರ ಬಯಲ ಆ ಪಂಚಭೂತಗಳ ತತ್ವದ ಮಠಗಳು ನಾವು ಆಕಾಶ ಪೂಜೆ ಮಾಡ್ತೀವಿ. ಈಗ ನೀವು ಕೇಳಿದ್ರಿ, ಓಂಕಾರ ಶಬ್ದಕ್ಕೆ ಝೇಂಕಾರನಾಗಿದ್ದ. ಇದು ಸ್ವಲ್ಪ ಒಳಗಿಳಿಬೇಕಾಗ್ತದೆ. ಆದಿಮೂರ್ತಿ ಹೊರತು ಅನ್ಯ ದೈವಗಳುಂಟೆ. ಮೂಲ ಒಬ್ಬನ ಬಿಟ್ರೆ ಇವ್ಯಾವು ದೇವರಿಲ್ಲ. ಮೂಲ ಒಂದ. ಹೆಂಗ ಗೋಧಿ ಒಂದ, ಆ ಗೋಧಿ ರವದಿಂದ ನೀವು ಉಪ್ಪಿಟ್ಟನ್ನು ಮಾಡಿ ತಿನ್ನಾಕತ್ತೀರಿ, ಚಪಾತಿನೂ ಮಾಡಿ ತಿನ್ನಾಕತ್ತೀರಿ, ಹೋಳಿಗೆನೂ ಮಾಡಿ ಉಣ್ಣಾಕತ್ತೀರಿ, ಶಿರಾನು ಮಾಡಿ ತಿಂದೀರಿ. ಆದ್ರೆ ಮೂಲ ಏನು? ಗೋಧಿ. ಹಂಗ ಆದಿಮೂರ್ತಿ ಹೊರತು ಅನ್ಯ ದೈವಗಳುಂಟೆ. ಅವು ಸದಾಶಿವ ಇರ್ಬೋದು, ಸಿದ್ದರಾಮೇಶ್ವರ ಇರ್ಬೋದು, ಸಿದ್ಧಾರೂಢ ಇರ್ಬೋದು, ನವಲಗುಂದ ನಾಗಲಿಂಗಾಜ ಇರ್ಬೋದು, ಅನೇಕ ದೇವಾನುದೇವತೆಗಳು, ಶಕ್ತಿ ಪೀಠ ಇರ್ಬೋದು, ಪುರುಷ ಪೀಠ ಇರ್ಬೋದು. ಆದ್ರೆ ಮೂಲ ಮಾತ್ರ ಒಂದ. ಹಾ, ಓಂಕಾರ. ಆ ಓಂಕಾರಕ್ಕೆ ಝೇಂಕಾರನಾಗಿದೆ. ಇಲ್ಲಿ ಝೇಂಕಾರ ಅನ್ನುವಂಥ ಶಬ್ದ ನೀವು ಅದನ್ನು ಕೇಳಬೇಕಪ್ಪ ಅಂತಂದ್ರೆ ನಿಮ್ಮ ಕಿವಿಗಳಿಗೆ ಇವೆರಡೂ ಬಟ್ಟೆಗಳನ್ನಿಟ್ಟ ಕಿವಿ ಬಂದ್ ಮಾಡಿ, ಹೊರಗಿನ ಶಬ್ದಗಳು ನಿಮ್ಗೆ ಕೇಳಬಾರ್ದು. ಹಿಂಗೆ ಬಂದ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಒಳಗನ ಓಂಕಾರ ಶಬ್ದನ ಚಾಲು ಆಕತಿ, ಅದಕ್ಕೆ ಜಯಂಕಾರನು ಕೇಳಿಸ್ತತಿ ನಿಮಗೆ. ಹಂಗೆ ಇವು ಪಾರಮಾರ್ಥ ಮತ್ತು ಪ್ರಪಂಚಕ್ಕೆ ಎರಡಕ್ಕೂ ಅನ್ವಯ ಆಗುವಂಗ ಪದ್ಯಗಳದಾವ ಬಬಲಾದೇವರು. ಎರಡಕ್ಕೂ ಅನ್ವಯ ಆಗುತ್ತೆ. ಈಗ ಹೆಂಗ, ಈಗ ಒಂದು ನಡ್ಬಾರ್ಕ್ ಒಂದು ಈಗ ಈಗ ಒಂದು ಗ್ವಾಡೆ ಐತಿ, ಈಗ ನಿಮ್ಮದೊಂದು ಮನೆ ಐತಿ, ಆಚೆ ಕಡೆ ಅಡಿಗೆ ಮಾಡ್ತೀರಿ, ಈಚೆ ಕಡೆ ಪಡಸಲೆ ಐತಿ. ಈಗೆಲ್ಲ ಲೈಟ್ ಆಗ್ಯಾವ, ಮೊದಲು ಲೈಟ್ ಇರ್ತಿದ್ದಿಲ್ಲ, ಒಂದ್ ದೊಡ್ಡ ಚಿಮಿನತ್ತಿ ಇರ್ತಿದ್ದು. ಅಡಗೋಡೆ ಅಂದ್ರೆ ಅಷ್ಟೇ ಒಂದು 4 ಫೋಟೋ 5 ಫೋಟೋ ಒಂದು ಮರಿ ಇರ್ತಿತ್ತು. ಅದ್ರ ಮ್ಯಾಗ ಒಂದು ದೊಡ್ಡ ದೀಪ ಹಚ್ಚಿಡ್ತಿದ್ರು ಅಥವಾ ಲಾಟನ್ ಇಡ್ತಿದ್ರು. ಅದು ಅಡುಗೆ ಮನೆಗೂ ಬೆಳಕ ಕೊಡ್ತಿತ್ತು, ಇಲ್ಲಿ ಹೊರಗೆ ಕೂತು ಊಟ ಮಾಡೋರಿಗೂ ಬೆಳಕ ಕೊಡ್ತಿತ್ತು. ಹಂಗೆ ಬಬಲಾದೇವ್ರ ಪದ್ಯಗಳು ಹೆಂಗಪ್ಪ ಅಂತಂದ್ರೆ ಪ್ರಪಂಚದ ಲಕ್ಷಣನೂ ಹೇಳ್ತತಿ, ಪಾರಮಾರ್ಥದ ನಿನ್ನ ಪಿಂಡಾಂಡದನ್ನು ಹೇಳ್ತತಿ. ಪಿಂಡಾಂಡ ಮತ್ತು ಬ್ರಹ್ಮಾಂಡ, ಪಿಂಡಾಂಡಕ್ಕೆ ಬ್ರಹ್ಮಾಂಡದಲ್ಲಿ ಏನದಾನೋ ಆತನೇ ಆತನ ಸೂಕ್ಷ್ಮ ಸ್ಥಿತಿ ನಿನ್ನ ಪಿಂಡಾಂಡದಲ್ಲಿ ಐತೆ ಅಂತ ಹೇಳಿ ಚಿಕ್ಕಯ್ಯನವ್ರ ಪದ್ಯಗಳು.